ಇತ್ತ ಬೆಣ್ಣೆನಗರಿ ದಾವಣಗೆರೆಯಲ್ಲೂ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಭರ್ಜರಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಹೊಸ ವರ್ಷಕ್ಕೆ ಕೇಕ್ಗಳ ಮೇಳವನ್ನ ಆಯೋಜನೆ ಮಾಡಿ ಹಲವಾರು ಕೇಕ್ಗಳು ಕೂಡ ಕಣ್ಮನ ಸೆಳೀತಾ ಇವೆ. ಆಹಾರ್ ಎರಡು ಸಾವಿರ ಹೋಟೆಲ್ನಲ್ಲಿ ಈ ರೀತಿಯಾದಂತಹ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ದಾವಣಗೆರೆ ಗಾಂಧಿ ವೃತ್ತದ ಬಳಿ ಆಹಾರ್ ಟೂ ಥೌಸಂಡ್ನಲ್ಲಿ ಕೇಕ್ ಮೇಳವನ್ನ ಆಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷ ವಿಭಿನ್ನ ಕೇಕ್ಗಳ ಮೂಲಕವಾಗಿ ಗಮನ ಸೆಳೆಯುತ್ತೆ ಈ ಒಂದು ಆಹಾರ್ ಟೂ ಥೌಸಂಡ್ ಅನ್ನುವಂತಹ ಹೋಟೆಲು. ಸತತ ಇಪ್ಪತ್ಮೂರು ವರ್ಷಗಳಿಂದ ಕೇಕ್ ಮೇಳಗಳನ್ನ ಕೂಡ ಮಾಲೀಕ ರಮೇಶ್ ಆಯೋಜನೆ ಮಾಡ್ತಾ ಬರ್ತಾ ಇದ್ದಾರೆ. ಇನ್ನು ಇಡೀ ವರ್ಷದಲ್ಲಿ ಅಂದ್ರೆ ಕಳೆದ ವರ್ಷದಲ್ಲಿ ಏನೆಲ್ಲ ಪ್ರಮುಖ ಘಟನೆಗಳು ನಡೆದ ನಡೆದಿರುತ್ತೆ, ಆ ಘಟನೆಗಳ ಒಂದು ಚಿತ್ರಣಗಳನ್ನ ಕೇಕ್ ಮೂಲಕವಾಗಿ ವ್ಯಕ್ತಪಡಿಸುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ, ರಚನೆ ಮಾಡಿರ್ತಾರೆ. ಕೇಕ್ ಮೇಳದಲ್ಲಿ ಹಲವಾರು ವೆರೈಟಿ ಕೇಕ್ಗಳು ಕೂಡ ಜನರ ಕಣ್ಮನವನ್ನು ಸೆಳೀತಾ ಇವೆ. ಇನ್ನೂರು ಕೆಜಿ ತೂಕವುಳ್ಳಂತಹ ಕೇಕ್ಗೆ ದೆಹಲಿ ಸಂಸತ್ ಭವನದ ರೂಪವನ್ನ ಕೂಡ ಕೊಡಲಾಗಿದೆ. ಹೊಸ ಸಂಸತ್ತು ಭವನ ನಿರ್ಮಾಣ ಆಗಿದೆ. ಅದೇ ರೀತಿಯಾಗಿ ಆ ಒಂದು ಸಂಸತ್ ಭವನವನ್ನ ಕೇಕ್ ರೂಪದಲ್ಲಿ ಇದೀಗ ನೋಡುಗರ ಕಣ್ಮನ ಸೆಳೆಯುವಂತೆ ಮಾಡ್ತಾ ಇದೆ. ಸತತ ಒಂದೂವರೆ ತಿಂಗಳು ಕಾಲಾವಕಾಶದಲ್ಲಿ ಈ ಕೇಕ್ಗಳನ್ನ ತಯಾರು ಮಾಡಲಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ವೆಂಕಟೇಶ್ ಕುಲಕರ್ಣಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟೇಶ್, ಹೊಸ ವರ್ಷ ಬಂತು ಅಂತಂದ್ರೆ ಸಾಕು, ಒಂದಲ್ಲ ಒಂದು ರೀತಿಯಲ್ಲಿ ಕಣ್ ಜನರ ಜನರನ್ನ ಸೆಳೆಯುವಂತಹ ಕೆಲಸವನ್ನ ಮಾಡಲಾಗುತ್ತೆ. ಅದೇ ರೀತಿಯಾಗಿ ಒಂದು ಕೇಕ್ ಮೇಳ ಯಾವ ರೀತಿಯಾಗಿ ನಡೆಸಲಾಗ್ತಾ ಇದೆ ಪ್ರತಿ ವರ್ಷ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗೋದಾದ್ರೆ.
ಹಾ ಹೌದು ಸಂತೋಷ್, ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷದ ಆಚರಣೆಗೆ ಈಗಾಗಲೇ ಆ ಕ್ಷಣ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಸೊ ಈ ನಿಟ್ಟಿನಲ್ಲಿ ಆ ಬೆಣ್ಣೆನಗರಿ ದಾವಣಗೆರೆಯಲ್ಲಿ ತಹರೇವಾರಿ ಕೇಕ್ಗಳು ಮಾಡುವ ಮೂಲಕ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೂತನ ವರ್ಷಕ್ಕೆ ಬರಮಾಡ್ಕೊಳ್ಳಿಕ್ಕೆ ಸಕಲ ಸಿದ್ಧತೆಯನ್ನ ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಹೊಸ ವರ್ಷದ ಸ್ವಾಗತಕ್ಕೆ ಟೂ ತೌಸಂಡ್ ಹೋಟೆಲ್ ಮಾಲೀಕರು ಆ, ಏನು ದಾವಣಗೆರೆ ಗಾಂಧಿ ಬಜಾರ್ ಗಾಂಧಿ ಬಜಾರ್ನಲ್ಲಿ ಇರ್ತಕ್ಕಂಥ ಆಹಾರ ಮೇಳ ಆಹಾರ ಹೋಟೆಲ್ ಏನಿದೆ ಅಲ್ಲಿ ಈ ಕೇಕ್ಗಳ ಮೇಳವನ್ನ ಆಯೋಜಿಸನೆ ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಈ ವಿಭಿನ್ನ ಕೇಕ್ಗಳ ಮೂಲಕ ಈ ಒಂದು ಹೋಟೆಲ್ ಗಮನವನ್ನು ಸೆಳೀತಕ್ಕಂಥದ್ದು. ವರ್ಷಗಳಲ್ಲಿ ನಡೀತಕ್ಕಂಥ ಘಟನೆಗಳನ್ನ ಕೇಕ್ ನಲ್ಲಿ ರಚನೆ ಮಾಡುವ ಮೂಲಕ ಜನರಿಗೆ ಕೇಕ್ನ ಮನೋರಂಜನೆಯನ್ನ ಕೊಡ್ತಾ ಇದ್ದಾರೆ. ಸೊ ಈ ವರ್ಷ ಉದ್ಘಾಟನೆಗೊಂಡ ದೆಹಲಿಯ ಸಂಸತ್ ಭವನ, ಅದರ ಜೊತೆಗೆ ರಾಮ ಮಂದಿರ ಸೇರಿದಂತೆ ವಿವಿಧ ಮಾದರಿಯ ಕೇಕ್ಗಳನ್ನ ಇಲ್ಲಿ ಮಾಡಿದ್ದಾರೆ. ಜನರು ಕೂಡ ತಮಗೆ ಬೇಕಾದಂತ ಕೇಕ್ಗಳನ್ನ ತಗೊಳ್ಳಿಕ್ಕೆ ಇಲ್ಲಿ ಬಂದು ಆ ಅದರಲ್ಲೂ ಈ ಒಂದು ವಿಶೇಷವಾಗಿ ಡಿಸೈನ್ ಮಾಡಿರ್ತಕ್ಕಂಥ ಕೇಕ್ಗಳನ್ನ ನೋಡಿ ಖುಷಿ ಪಟ್ಟು ತಮ್ಗೆ ಬೇಕಾಗಿರೋ ಕೇಕ್ಗಳನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಏನು ರಾತ್ರಿ ಹನ್ನೆರಡು ಗಂಟೆಗೆ ಸರಿಯಾಗಿ ಕೇಕ್ ಅನ್ನ ಕತ್ತರಿಸುವ ಮೂಲಕ ನೂತನ ವರ್ಷಾಚರಣೆಯನ್ನ ಆಚರಣೆ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತಹರೇವಾರ್ ಕೇಕ್ಗಳನ್ನ ತೊಳಿಕ್ ಜನರು ಕೂಡ ಉತ್ಸಾಹದಿಂದ ಬರ್ತಾ ಇದ್ದಾರೆ.
ಸೊ ಇವತ್ತು ಸುಮಾರು ಎರಡು ಎರಡು ಸಾವಿರಕ್ಕೂ ಹೆಚ್ಚು ಕೆಜಿಯಷ್ಟು ಕೇಕ್ ಅನ್ನ ಮಾರಾಟವನ್ನ ಮಾಡುವಂತ ಗುರಿಯನ್ನ ಒಂದು ಹೋಟೆಲ್ ಮಾಲೀಕರು ಹೊಂದಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಬೆಣ್ಣೆ ನಗರಿ ಸಂಪೂರ್ಣವಾಗಿ ನೂತನ ವರ್ಷಾಚರಣೆಗೆ ಸಜ್ಜಾಗಿದೆ ಅಂತಾನೆ ಹೇಳ್ಬೋದು ಸಂತೋಷ್.
ಧನ್ಯವಾದಗಳು ವೆಂಕಟೇಶ್ ನಿಮ್ಮೆಲ್ಲ ಮಾಹಿತಿಗೆ.